ವರಿಷ್ಠರಾಗಿರ್ತಕ್ಕಂಥ ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಕುಮಾರಸ್ವಾಮಿಗಳು ತೋಟದ ಮನೆ ಕರೆದು ಕುಲಂಕುಷವಾಗಿ ಎಂಟು ಕ್ಷೇತ್ರದ ಏನು ನಮ್ಮ ಲೋಕಸಭಾ ಕ್ಷೇತ್ರ ಇದೆ, ಎಂಟು ತಾಲೂಕು ವಾರಗಳ ಲೀಡರ್ಸ್ನ ಕರೆದು ಚರ್ಚೆ ಮಾಡಿದ್ದಾರೆ. ಏನು ಚರ್ಚೆ ಮಾಡಿದ್ದಾರೆ ಅಂತ ಬಹುತೇಕವಾಗಿ ಕೋಲಾರ ಮತ್ತು ನಮಗೆ ಬಿಟ್ಕೊಡ್ತಕ್ಕಂಥ ಸೂಚನೆ ಮೇಲೆಯಿಂದ ಬಂದಿದೆ. ಸೊ ಅದರಿಂದ ಸೂಕ್ತ ಅಭ್ಯರ್ಥಿನ ಆಯ್ಕೆ ಮಾಡಬೇಕನ್ನೋ ಕಾರಣಕ್ಕೋಸ್ಕರ ನಮ್ಮನ್ನೆಲ್ಲ ಕರೆದು ಅಭಿಪ್ರಾಯವನ್ನು ಸಂಗ್ರಹಣೆ ಮಾಡಿದ್ದಾರೆ. ಸೊ ಎಲ್ಲರೂ ಅವರವರ ಇಚ್ಛೆಯಂತೆ ತಾಲೂಕುವಾರು ಅಭಿಪ್ರಾಯ ಮಾಡಿ ಸಂಘಟನೆಗೆ ಒತ್ತು ಕೊಡಬೇಕಂತ ಆಲ್ರೆಡಿ ಮಾತುಕತೆ ಆಗಿದೆ. ಸೊ ಈಗಾಗಲೇ ಕೋಲಾರ ಮತ್ತು ಮಂಡ್ಯ ಹಾಸನ ಕ್ಷೇತ್ರವನ್ನು ಚುರುಕಾಗೊಳಿಸಬೇಕು, ಮತ್ತೊಂದು ಕ್ಷೇತ್ರವನ್ನು ಇದು ಮಾಡೋಕ್ಕಂತ ಹೈಕಮಾಂಡ್ ಸೂಚನೆ ಕೊಟ್ಟಿದೆ. ಸೊ ಅದ್ರ ಪ್ರಕಾರವೇ ಲೋಕಸಭಾ ಏನು ನಮ್ಮ ಕೋಲಾರ ಜಿಲ್ಲೆ ಲೋಕಸಭಾ ಕ್ಷೇತ್ರವನ್ನು ಸೊ ಈಗಾಗಲೇ ನಾವು ಮನವಿಯನ್ನು ಮಾಡಿದ್ದೀವಿ. ಯಾಕಂದರೆ ವೋಟಿಂಗ್ ಫ್ಯಾಕ್ಟರ್ ಬಂದಾಗ ನಾವು ಅತಿ ಹೆಚ್ಚುವಾಗಿ ಜಾಸ್ತಿ ಇರೋ ಕಾರಣವಾಗಿ ಸೊ ಜೆ ಡಿ ಎಸ್ ತಕ್ಕಿಗೆ ಬರಬೇಕು ಅಂತ ನಾವು ಮನವಿ ಮಾಡಿದ್ದೀವಿ. ಹೈಕಮಾಂಡ್ ಕೂಡ ಅವರಿಗೆ ಮನವಿ ಮಾಡಿದ್ದಾರೆ. ಸೊ ಅದರಿಂದ ಬಹುತೇಕವಾಗಿ ನಮಗೆ ಖಚಿತವಾಗಿದೆ. ಅದರಿಂದ ಸೊ ಕ್ಯಾಂಡಿಡೇಟ್ ಯಾರ್ಯಾರು ಆಗ್ತೀರಿ ಅನ್ನೋದನ್ನು ಅಭಿಪ್ರಾಯವನ್ನು ಮಾಡಿದ್ದಾರೆ. ಅವರೇ ಒಂದು ಮೂರು ಜನ ಕ್ಯಾಂಡಿಡೇಟ್ಗಳನ್ನು ಏನು ಇದು ಕೊಟ್ಟಿದ್ದಾರೆ ಅಂತ ಹೇಳಿ ಸರ್ವೆ ರಿಪೋರ್ಟ್ ಕೊಟ್ಟಿದ್ದಾರೆ ಅಂದರೆ ಈಗಾಗಲೇ ಒಂದು ಎರಡು ಮೂರು ದಿವಸಗಳಲ್ಲಿ ಏನು ಒಂದು ಬುಧವಾರ ಅಥವಾ ಗುರುವಾರ ಒಳಗಡೆ ಅವೇ ಒಂದು ಕ್ಯಾಂಡಿಡೇಟ್ನ ಫೈನಲ್ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಸೊ ಆಕಾಂಕ್ಷಿಗಳು ಕೂಡ ಅವ್ರು ಪಟ್ಟಿ ಮಾಡಿ ಕೊಟ್ಟಿದ್ದಾರೆ. ಅವ್ರ ಬಾಯಲ್ಲೇ ಬಂದಿದ್ದು ನಾನು ಮಂಜುನ ರೆಡಿ ಮಾಡಿ ಸಮೃದ್ಧಿ ಮಂಜುನ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಎರಡನೇ ವಿಚಾರವಾಗಿ ಅವ್ನು ಒಪ್ಪಿಲ್ಲ ಅಂತಂದರೆ ನಿಸರ್ಗ ನಾರಾಯಣ ಸ್ವಾಮಿ ಅವ್ರನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ನಮ್ಮ ಮಲ್ಲೇಶ್ ಬಾಬು ಅವ್ರನ್ನು ಕೂಡ ಸರ್ವೆ ರಿಪೋರ್ಟ್ ಕಳಿಸಿದ್ದೀನಿ. ಈ ಮೂರು ಜನದಲ್ಲಿ ಒಬ್ರು ಆಗ್ತೀವಿ ಅಂತ ಅವ್ರು ಹೇಳಿದ್ದಾರೆ. ಸೊ ತಮ್ಮ ತಮ್ಮ ಅಭಿಪ್ರಾಯಗಳು ಕೂಡ ನಾವು ಕೊಟ್ಟಿದ್ದೀವಿ. ಸೊ ಮುಂದಿನ ದಿವಸಗಳಲ್ಲಿ ಹೈಕಮಾಂಡ್ ಏನು ತೀರ್ಮಾನ ತಗೊಳುತ್ತಾ ತಮ್ಮ ತೀರ್ಮಾನಕ್ಕೆ ನಾವು ಬದ್ಧರಾಗಿರ್ತೀವಿ ಬದ್ಧರಾಗಿರ್ತೀವಿ. ಅದರಿಂದ ಲಾಸ್ಟ್ ಒಂದು ಇದೇ ಕೆ ಡಿ ಪಿ ಮೀಟಿಂಗಲ್ಲಿ ಕೆಲವು ಮಾಧ್ಯಮ ಮಿತ್ರರು ನೀವು ಕೇಳಿದ್ರಿ, ಏನಂತಂದರೆ ಜೆ ಡಿ ಕ್ಯಾಂಡಿಡೇಟ್ ಇಲ್ಲ ಅಂತ ಯಾಕೆ ಹೇಳ್ತೀರಿ ಅಂತ ಸಂದರ್ಭ ಬಂದಾಗ ಹೈಕಮಾಂಡ್ ಸೂಚನೆ ಮಾಡಿ ನಾನು ನಿಲ್ಲಕ್ಕೆ ರೆಡಿ ಇದ್ದೀನಿ ಅಂತ ನಾನು ಹೇಳಿದೆ. ಯಾಕಂದ್ರೆ ನಮ್ಮ ಪಕ್ಕದಲ್ಲಿ ಕ್ಯಾಂಡಿಡೇಟ್ ಇಲ್ಲ ಅಂತ ಹೇಳ್ಬಾರ್ದಲ್ಲ. ಸೊ ಆ ಸೂಕ್ತ ಬಂದಾಗ ನಾವು ನಿಲ್ಲಕ್ಕೆ ರೆಡಿ ಇದ್ದೀವಿ ಅಂತ ಈಗಾಗಲೇ ಬುಧವಾರ ಗುರುವಾರ ಮುಳಬಾಗಿಲಿಂದ ಒಂದು ಸಂಘಟನೆ ನಾವು ಸ್ಟಾರ್ಟ್ ಮಾಡ್ತಾ ಇದ್ವಿ. ಎಲ್ಲ ಎಂಟು ತಾಲೂಕಿನ ಲೀಡರ್ಸ್ನ ಕರೆದು ಒಂದು ಸಂಘಟನೆ ಮುಖಾಂತರವಾಗಿ ನಾವು ಸಂಘಟನೆ ಚುರುಕು ಕೊಡೋಕ್ಕೆ ನಾವೆಲ್ಲ ನನ್ನ ರಾತ್ರಿ ಪ್ಲಾನ್ ಮಾಡ್ಕೊಂಡಿದ್ದೀವಿ.
ಸರ್, ಈ ಜೆ ಡಿ ಎಸ್
ಕಳೆದ ಬಾರಿ ನಾವೇನು ತಪ್ಪು ಮಾಡಿದ್ವಿ ಕಾಂಗ್ರೆಸ್ ಜೊತೆ ಒಂದಾಗಿ, ನಾವು ಮೇಲೆ ಒಂದಾದ್ವಿ, ಕೆಳಗಡೆ ಒಂದಾಗ್ಲಿಕ್ಕೆ ಟ್ರೈ ಆಗಲಿಲ್ಲ. ಯಾಕಂದರೆ ಇವತ್ತು ಬರೋಬ್ಬರಿ ಎಲ್ಲ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ಗೆ ನಮಗೆ ಫೈಟ್ ಇರೋದು. ಸೊ ಬಿ ಜೆ ಪಿ ಮತ್ತು ನಮಗೆಲ್ಲರಿಗೂ ಸಂತೋಷ ಇದೆ, ಜ ನಮ್ಮ ಲೀಡರ್ಸ್ ಕೂಡ ಸಂತೋಷ ಇದೆ. ಇಡೀ ಕಾರ್ಯಕರ್ತರಲ್ಲಿ ಮತ್ತು ಏನು ಏನು ಇದರಲ್ಲಿ ಒಂದು ಒಂದಾಗಿದ್ದೀವಿ ಅನ್ನೋ ಸೂಚನೆ ಬರ್ತಾ ಇದೆ. ತುಂಬ ಬೇಕಾಗಿತ್ತು, ಅನಿವಾರ್ಯ ಆಗಿತ್ತು. ಇವಾಗ ನಡೀತಾ ಇರ್ತಕ್ಕಂಥ ಕೆಲವು ಕಾರ್ಯವಿದ್ಯಮಾನ ನೋಡಿದ ಕಾಂಗ್ರೆಸ್ದು ನಮಗೂ ಕೂಡ ಎಲ್ಲೋ ಒಂದು ಕಡೆ ಅನಿವಾರ್ಯವಾಗಿತ್ತು. ತುಂಬ ಸಂತೋಷ ಆಗ್ತಿದೆ.
ಅಲ್ಲ ಬಿ
ಶಾಸಕನಾಗಿ ಸಮಾಧಾನವೇ ಇದೆ. ಸೊ ನಾನು ಶಾಸಕನಾಗಿ ಮಾಡ್ತಕ್ಕಂಥ ಕೆಲಸ ಕೂಡ ಸಾಕಷ್ಟು ಇದ್ದಾವೆ. ಸೊ ಆದರೆ ಈ ತಾರತಮ್ಯ ನೋಡಿದ್ರೆ, ಈ ಕಾಂಗ್ರೆಸ್ ಸರ್ಕಾರ ಮಾಡ್ತಕ್ಕಂಥ ತಾರತಮ್ಯ, ಅನುದಾನದಲ್ಲಿ ತಾರತಮ್ಯ ನೋಡಿದ್ರೆ ಎಲ್ಲೋ ಒಂದು ಕಡೆ ಬೇಸರ ಆಗ್ತದೆ. ಏನೋ ಒಂದು ಯುವ ವಿಶ್ವದ ಎಪ್ಪತ್ತೆರಡು ಜನ ಹೊಸಬ್ರು ಇದೀವಿ ನಾವು. ಆ ಎಪ್ಪತ್ತೆರಡು ಜನದಲ್ಲಿ ಮನೆ ಸಿದ್ದರಾಮಯ್ಯ ಸಾಹೇಬ್ರು ಕೇಳ್ತೀನಿ, ನಲವತ್ತು ನಲವತ್ತೈದು ಜನ ಯುವಕರಿದ್ದೀವಿ ನಾವು. ಏನೋ ಕನಸು ಹೊತ್ಕೊಂಡು ಈ ರಾಜಕಾರಣಕ್ಕೆ ಬಂದಿದ್ದೀವಿ. ಈಗ ತಾರತಮ್ಯ ಮಾಡಿಬಿಟ್ರೆ, ಅನುದಾನದಲ್ಲಿ ತಾರತಮ್ಯ ಮಾಡಿದ್ರೆ ತುಂಬ ನೋವಾಗುತ್ತೆ ನಮಗೆ. ಯಾಕಂದರೆ ನಾವು ಕೂಡ ಒಂದು ಪ್ರಜಾಪ್ರಭುತ್ವ ಅಂತಲ್ಲಿದ್ದೀವಲ್ಲ, ಸೊ ನಾವು ಒಂದು ಆಸೆ ಇಟ್ಕೊಂಡ್ ಬಂದಿರ್ತೀವಲ್ವಾ. ಇದು ಕಾಂಗ್ರೆಸ್ ಮತ್ತು ನಮಗೆ ಗೊತ್ತಿಲ್ಲ, ಹೊಸದಾಗಿ ಬಂದಿದ್ದೀವಿ. ಈಗ ನಾನೇ ಮೊನ್ನೆ ಎಸ್ ಸಿ ಪಿ ಮತ್ತು ಟಿ ಎಸ್ ಪಿ ಬಂದು ಸಮಾಜ ಕಲ್ಯಾಣ ಇಲಾಖೆದು ಬಂತು, ಒಂದೂವರೆ ಒಂದೂವರೆ ಕೋಟಿ ಬೇರೆ ಕಡೆ ಕೊಟ್ಟಿದ್ದು, ನನಗೆ ಮೂವತ್ತು ಲಕ್ಷ ಕೊಟ್ಟಿದ್ದಾರೆ. ಎಲ್ಲೋ ಒಂದು ಕಡೆ ನಾವೇನು ಪಾಪ ಮಾಡ್ದಪ್ಪ ಅನ್ಸುತ್ತೆ. ನಮ್ಮಲ್ಲಿ ಮೀಸಲಾತಿ ಇಲ್ವಾ, ನಮ್ಮಲ್ಲಿ ಜನ ಇಲ್ವಾ, ನಾವು ಟ್ಯಾಕ್ಸ್ ಕಟ್ಟಿಲ್ವಾ, ನಾವು ಟ್ಯಾಕ್ಸ್ ಪೇಯರ್ಸ್ ಅಲ್ವಾ?
ನಾವು ಪ್ರಜಾಪ್ರಭುತ್ವ ನಾವು ಗೆದ್ದು ಬಂದಿಲ್ವಾ? ಎಲ್ಲೋ ಒಂದು ಕಡೆ ಏನಾಗುತ್ತೆ ಅಂದರೆ ಈ ಅನುದಾನವನ್ನು ಈ ಥರ ಹಂಚಿಕೆ ಮಾಡಿದಾಗ ಎಲ್ಲೋ ಒಂದು ಕಡೆ ನೋವಾಗುತ್ತೆ, ಏನಕ್ಕಪ್ಪ ರಾಜಕಾರಣ ಅನಿಸುತ್ತೆ. ಅರ್ಥ ಆಯ್ತು ನಿಮಗೆ? ಇದು ಅಜಗಜಾಂತರವಾಗಿ ಕೊಟ್ಟರೆ ನಮ್ಗೆ ನೋವಾಗಲ್ವೇ? ಸೊ ಅದರಿಂದ ನಾವೊಂದು ಪ್ರಶ್ನೆ, ಪ್ರಜಾಪ್ರಭುತ್ವ ನಾವು ಗೆದ್ದು ಬಂದಿಲ್ವಾ ಅಂತ ಕೇಳ್ತೀನಿ ನಾನು. ಅದು ಮಾನ್ಯ ವರಿಷ್ಠರು ಬಿಟ್ಟಿರ್ತಕ್ಕಂಥ ವಿಷಯ, ಅದು ಬಿಟ್ಕೊಡ್ತಾರೋ ಇರ್ತಾರೋ. ಬೈ ಚಾನ್ಸ್ ಒಂದು ವೇಳೆ ಏನಾದರೂ ನಮ್ಮ ಜೆ ಡಿ ಎಸ್ ಬಂದಿಲ್ಲ, ಬಿ ಜೆ ಪಿ ಬರ್ ಬಂದರೆ ನಾವು ಮಾಡಲೇಬೇಕಲ್ಲ, ಇದು ಎಥಿಕ್ಸು. ನಮ್ಗೆ ಕೊಟ್ಟರೆ ಮಾಡ್ತೀವಿ, ಇಲ್ಲ ಅಂದ್ರೆ ಇಲ್ಲ ಅನ್ನೋದು ಅದು ಎಥಿಕ್ಸ್ ಅಲ್ಲ, ಅದು ನಾವು ಮಾಡಲೇಬೇಕು. ಹೊಂದಾಣಿಕೆ ಅನ್ನೋದು ಇಬ್ಬರಿಗೂ ಸೇರಿದ ಪ್ರಶ್ನೆ ಅದಲ್ವಾ? ಅದು ವರಿಷ್ಠ ಬಿಟ್ಟಿದ ವಿಷಯ. ವೋಟಿಂಗ್ ಫ್ಯಾಕ್ಟ್ರಲ್ಲಿ ಮತ್ತು ಏನು ಶಾಸಕರು ನಾವಿದ್ದೀವಿ, ಮೂರು ಜನ ಶಾಸಕರು ಮತ್ತು ಸೆಕೆಂಡ್ ಪ್ಲೇಸ್ ನಾಲ್ಕು ಜನ ಇದ್ದೀವಿ ನಾವು, ಸೆಕೆಂಡ್ ಪ್ಲೇಸಲ್ಲಿ ನಾಲ್ಕು ಜನ ಇದ್ದೀವಿ. ಸೊ ಆದ್ರಿಂದ ಐದು ಲಕ್ಷ ಇಪ್ಪತ್ತಾರು ಸಾವಿರ ವೋಟ್ ನಮ್ಗೆ ಬಂದಿದೆ, ಒಂದು ಲಕ್ಷ ಚೇಂಜ್ ಅವ್ರಿಗೆ ಬಂದಿದೆ. ಯಾರಿಗೆ ಬಂದಿದೆ? ಬಿ ಜೆ ಪಿಯವ್ರಿಗೆ ಬಂದಿದೆ. ಆ ಒಂದು ಫ್ಯಾಕ್ಟ್ರಲ್ಲಿ ನಮಗೆ ನಮ್ಮ ವರಿಷ್ಠರು ಕೇಳ್ತಾ ಇದ್ದಾರೆ, ನಮ್ಗೆ ಕೊಟ್ಟರೆ ಮಾಡ್ತೀವಿ, ಇಲ್ಲ ಅವ್ರು ಕೊಟ್ಟರೆ ಅವ್ರಿಗೂ ಮಾಡ್ತೀವಿ. ಯಾಕೆ ನಮ್ಗೆ ಕೊಟ್ಟರೆ ಮಾಡ್ತೀವಿ ಅನ್ನೋದು ಅದು ತಪ್ಪಾಗುತ್ತಲ್ವಾ, ಅದು ಸ್ವಾರ್ಥ ಆಗುತ್ತಲ್ವಾ? ಅವ್ರು ಕೊಟ್ಟರು ನಾವು ಮಾಡೋಕ್ಕೆ ಸಿದ್ಧವಾಗಿದ್ದೀವಿ.
ಕೇಂದ್ರ ಸಚಿವ ಸ್ಥಾನ.
ಹಣೆ ಬರಕ್ಕೆ ಬಿಟ್ಬಿಟ್ಟಿರ್ತಕ್ಕಂಥ ವಿಷಯ, ಯಾರ ರಾಜಕಾರಣದಲ್ಲಿ ಯಾವ ಹಣೆ ಬರ ಗೊತ್ತಿದೆ ಗೊತ್ತಿಲ್ಲ. ಸೊ ನಾನು ಸುಮಾರು ತೊಂಬತ್ತೈದು ಸಾವಿರ ಮತ ಮತ ತಗೊಂಡೆ, ಕಾಂಗ್ರೆಸ್ ಸರ್ಕಾರ ಬಂತು ನಮ್ಮದು, ಯಾಕಂದ್ರೆ ನಾವು ಆ ಸರ್ಕಾರದಲ್ಲಿ ಇದ್ದೀವಿ. ಸೊ ಅದರಿಂದ ಯಾರ ರಾಜಕಾರಣದಲ್ಲಿ ಹಣೆ ಬರ ಇದೆಯೋ ಅದು ಯಾರ್ಯಾರಿಗೆ ಬಲ್ಲರು ಅಂತ ಗೊತ್ತಾಗಲ್ಲ. ಸೊ ಮುಂದಿನ ದಿವಸ ನಾವು ಕಾದು ನೋಡಬೇಕು.
ಯಾಕಂದ್ರೆ ಮುಂದೆ ನೀವು ಗೆದ್ದರೆ ಉತ್ತರ ಭಾರತದಲ್ಲೇ ಎಸ್ ಸಿ ಒಂದು ಗೆಲ್ಲುವ.
ತುಂಬ ಇಂಪಾರ್ಟೆಂಟು. ತಾಳ್ಮೆ ಇಟ್ಕೊಂಡ್ರೆ ಬಂದು ಭವಿಷ್ಯದಲ್ಲಿ ಬರೀ ರಾಜಕಾರಣದಲ್ಲ ಬಿಸ್ನೆಸ್ ಕೂಡ ಸಕ್ಸಸ್ ಆಗ್ಬೋದು, ಆಲ್ರೆಡಿ ಪ್ರೂವ್ ಮಾಡಿ ತೋರಿಸಿದ್ದೀನಿ. ತಾಳ್ಮೆ ತುಂಬ ಇಂಪಾರ್ಟೆಂಟು. ರಾಜಕೀಯ ಭವಿಷ್ಯ ಈಗ ಹತ್ತು ವರ್ಷ ಸ್ಟಾರ್ಟ್ ಆಗಿ ಮುಂದೆ ಎಲ್ಲೋಗಿ ನಿಲ್ಲುತ್ತೆ ಗೊತ್ತಿಲ್ವಲ್ಲ. ಸೊ ಅದಕ್ಕೋಸ್ಕರ ನಾನು ಕೂಡ ಕಾದು ನೋಡ್ತೀನಿ. ನಾನು ಜಿಲ್ಲೆವನ್ನೇ ನಿಮ್ಮ ಜೊತೆ ಇದ್ದೋನೆ ಅಂತಾನೆ. ಸೊ ನಾವು ಈ ಮಟ್ಟಕ್ಕೆ ಈಗ ರಾಜಕಾರಣದಲ್ಲಿದ್ದೀವಿ, ಮುಂದೆ ಏನಾಗುತ್ತೆ ಅನ್ನೋದು ನಾವು ಕಾದು ನೋಡಬೇಕಾಗುತ್ತೆ. ಯಾರು ಹಣೆ ಬರ್ತಾರೆ ಏನು ಬರ್ತೀವಿ ಅಂತ ಕಾದು ನೋಡಬೇಕಾಗುತ್ತೆ, ಅದಲ್ವಾ? So thank you, thanks.